ನಮಸ್ತೆ, ಎಲ್ಲರೂ ಹೇಗಿದ್ದೀರಾ
ಹೆಲೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀವಿ.
ಅನ್ಕೊಳ್ತಾ ಇದ್ದೀವಿ. ಸೊ ಮೊದಲಿಗೆ ನನ್ನ ಹೆಸರು ಎಸ್ತರ್ ಪಿಂಕಿ,
ನಾನು Smitha and we are cousins.
ಇವಳು ನನ್ನ ತಂಗಿ.
ಇದು ನಮ್ಮ ಅಕ್ಕ.
ಸೊ ನಾವು ಹೊಸದಾಗಿ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ದೀವಿ.
So do support our channel.
So ನಮ್ಮ ವಿಡಿಯೋಸ್ ಅಥವಾ ನಮ್ಮ ಕಂಟೆಂಟ್ ಅಥವಾ ನಮ್ಮ ಚಾನಲಲ್ಲಿ ನೀವು ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದಂದರೆ
Dancing, singing, wine, food vlogs, travel vlogs, reviews and much more things. ನಿಮ್ಗಿನ್ನ ಏನಾದರೂ ಬೇಕಂತ ಹೇಳಿದ್ರೆ
ಕಮೆಂಟಲ್ಲಿ ತಿಳಿಸಿ ದಯವಿಟ್ಟು.
ಸೊ ಇವತ್ತು ನಮ್ಮ ಫಸ್ಟ್ ವಿಡಿಯೋ.
ಹೌದು ಹೌದು, it's gonna be a challenge.
What's it gonna be? What's a challenge?
That's challenge.
What you mean?
ಇಂಗ್ಲಿಷ್ ಬಿಡಿ, ಕನ್ನಡ ಮಾತಾಡಿ.
ಓಕೆ,
ನಾವು ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡ ಭಾಷೆಯಲ್ಲಿ ಮಾತಾಡಲಿಲ್ಲ ಅಂದರೆ ತಪ್ಪಲ್ವಾ?
That doesn't mean ನೀವು ಇಂಗ್ಲೀಷ್ ಕಲಿಬಾರ್ದು, ಇಂಗ್ಲೀಷಲ್ಲಿ ಮಾತಾಡಬಾರ್ದು. You have to speak in English, you have to learn English. That doesn't mean you leave Kannada. Kannada has its importance.
So ಪ್ರತಿಯೊಂದು ಭಾಷೆಗೂ ಅದರದೇ ಆದಂಥ ಮಹತ್ವ ಇರುತ್ತೆ. ಅದರಲ್ಲೂ ಕೂಡ ನಾವು ಕನ್ನಡದವರು, ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡನ ನಾವು ಬೆಳೆಸಬೇಕು, ಕನ್ನಡವನ್ನು ಉಳಿಸ್ಬೇಕು ಅಂತ ಈ ಒಂದು ಚಾಲೆಂಜನ್ನು ನಾವು ಮಾಡ್ತಾ ಇದ್ದೀವಿ.
So without further ado,
ತಡೆ ಮಾಡದೆ
let's begin the challenge.
ಪ್ರಾರಂಭ ಮಾಡೋಣವಾ?
Without further ado, let's begin the challenge.
ಹಾಂ ಹಾಂ ತಡ ಮಾಡದೆ ಶುರು ಮಾಡೋಣವಾ?
ಸೊ ಈ ಚಾಲೆಂಜಲ್ಲಿ ಎರಡು ಭಾಗ. ಫಸ್ಟ್ ಭಾಗ ಬಂದ್ಬಿಟ್ಟು there are chits here. ಚಿಟ್ಸಿಂದ ನಾವು ಒಂದು ಚಿಟ್ ಪಿಕ್ ಮಾಡ್ತೇವೆ. ಆ ಚಿಟ್ಟಲ್ಲಿ ಬರೋ ಟಾಪಿಕ್ ಅಂದರೆ ವಿಷಯ ನಾವು ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡ್ತೀವಿ, ಅಂದರೆ ಮಾತಾಡೋದನ್ನು ಸ್ಟಾರ್ಟ್ ಮಾಡ್ತೀವಿ.
ಒಂದು ವಿಷಯ ಬಗ್ಗೆ ಅಂದರೆ
ಸೊ ಈ ಚಾಲೆಂಜ್ ರೂಲ್ಸ್, ನಿಯಮಗಳು ಏನಂದರೆ, ಸೊ ಫಸ್ಟ್ ರೂಲ್ ಬಂದ್ಬಿಟ್ಟು ನಾವು ಪಿಕ್ ಮಾಡಿ ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡಿದಾಗ
ಮಾತಾಡ್ತೀವಲ್ವಾ?
ಅವಾಗ ನಾವು ಕಾನ್ವರ್ಸೇಷನ್ ಮಾಡ್ತಾ ಮಾಡ್ತಾ you can't take a break more than five seconds. Okay,
So ಐದು ಸೆಕೆಂಡ್ಗಳಿಗಿಂತ ಜಾಸ್ತಿ ನಾವು ಸಮಯ ತಗೊಳಂಗಿಲ್ಲ.
ಸೆಕೆಂಡ್ ರೂಲ್, that means ಎರಡನೇ ನಿಯಮ ಬಂದ್ಬಿಟ್ಟು ನಾವು ಐದಕ್ಕಿಂತ ಹೆಚ್ಚಾಗಿ ಇಂಗ್ಲೀಷ್ ಪದಗಳನ್ನು, ಆಂಗ್ಲ ಪದಗಳನ್ನು ಯೂಸ್ ಮಾಡಿದ್ರೆ ಅವರಿಗೆ ಅವರು ಮೆಣಸಿನ್ಕಾಯಿ ತಿನ್ನಬೇಕಾಗುತ್ತೆ.
ಸೊ ಅವರಿಗೆ ಮೆಣಸಿನ್ಕಾಯಿನ ಸವಿಯುವಂಥ ಒಂದು ಭಾಗ್ಯ ಸಿಗುತ್ತೆ.
ಅದೇ the winner ಅಂದರೆ ಗೆಲ್ಲವ್ರಿಗೆ ಏನು ಸಿಗುತ್ತೆ ಅಂದರೆ they get a chocolate from loser.
So ಯಾರು ಸೋಲ್ತಾರೋ ಅವರು ಗೆದ್ದವ್ರಿಗೆ ಚಾಕ್ಲೇಟನ್ನು ಕೊಡಬೇಕು. ಸರಿ ಸ್ಮಿತಾ, ನಿನ್ನ ಪ್ರಕಾರ ಸಂತೋಷ ಅಂದರೆ ಏನು ಅಂತ ನೀನು ಹೇಳು.
ನನ್ನ ಪ್ರಕಾರ ಸಂತೋಷ ಅಂದರೆ ನೀವು ನಿಮ್ಮ ಸಮಯವನ್ನು ನಿಮ್ಮ ಬಂಧು ಮಿತ್ರರ ಜೊತೆ ಇಲ್ಲ ನಿಮ್ಗೆ ಇಷ್ಟವಾಗಿದ್ದನ್ನು ಮಾಡೋದ್ರಿಂದ ನಿಮಗೆ ಸಂತೋಷ ಬರುತ್ತೆ.
ಹೌದು.
ನನಗೆ ನನ್ನ ಕುಟುಂಬ ಜೊತೆ, ಮಿತ್ರ ಮಿತ್ರಗಳ ಜೊತೆ ಮತ್ತು ಜಾಸ್ತಿ ಅಂದರೆ ನನಗೆ ನೃತ್ಯ ಮಾಡುವಾಗ ಇಲ್ಲ ಹಾಡಾಡುವಾಗ ನನಗೆ ಸಂತೋಷ ಆಗುತ್ತೆ. ನಿಮಗೆ?
ನನಗೆ ನಾನು ಕೆಲಸ ಮಾಡೋ ಜಾಗದಲ್ಲಿ ನಂಗೆ ತುಂಬ ಖುಷಿ ಅಥವಾ ಸಂತೋಷವಾಗಿರ್ತೀನಿ. ಕೆಲ್ಸಕ್ಕೆ ಹೋಗಬೇಕಾದ್ರೆ ನಾನು ತುಂಬ ಜೋಶಲ್ಲಿ ಸಂತೋಷವಾಗಿ ಹೋಗ್ತೀನಿ. ಕೆಲಸ ಮುಗಿಸ್ಕೊಂಡು ಬಂದ ತಕ್ಷಣ ಮತ್ತೆ ನಮ್ಮ ಅಪ್ಪ ಅಮ್ಮ ನೋಡಿದಾಗ ಕೂಡ ನಾನು ತುಂಬ ಸಂತೋಷವಾಗಿ ಅವ್ರ ಜೊತೆಗೆ ಜಾಸ್ತಿ ಸಮಯ ಕಳಿಬೇಕು, ಖುಷಿಯಾಗಿರೋದಕ್ಕೆ ನಾನು ತುಂಬ ತುಂಬ ಇಷ್ಟಪಡ್ತೀನಿ. ಅದು ಕೂಡ ನಂಗೆ ಸಂತೋಷನೇ. ನಾನು ಮಾಡುವಂಥ ಚಿಕ್ಕ ಚಿಕ್ಕ ವಿಷಯದಲ್ಲೂ ನಾನು ಸಂತೋಷ ಆಗಿರ್ಬೇಕಂತಲೇ ಅಂದ್ಕೊಳ್ತೀನಪ್ಪ. ದೇವ್ರು ಎಲ್ರಿಗೂ ಎಲ್ಲವನ್ನ ಕೊಟ್ಟಿರ್ತಾರೆ, ಬಟ್ <laughs> ಅಂದರೆ ಆದರೆ ಅದನ್ನು ನಾವು ಹೇಗೆ ತೊಗೊಂಡು ಹೋಗ್ತೀವಿ ಅನ್ನೋದೇ ಇರೋದು ಅದು ಜೀವನದ ಅರ್ಥ. ನೀನೇನಂತೀಯ?
ನಾನು ಅದನ್ನೇ ಅಂತೀನಿ, ಆದರೆ ಎಲ್ಲ ಜೀವನ ಸೇಮ್ ಇರಲ್ಲ.
ಆ
ಓಕೆ
ಆ ಹಾಂ, ಎಲ್ರಿಗೂ ಎಲ್ಲ ಸಿಗೋದು, ಎಲ್ಲ ವಿಷಯ ಸಿಗಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕೂ ಆಗೋದಿಲ್ಲ. ಅಂದರೆ ನಾವು ನಾವು ಅದೇ ಹೇಳಿದ್ನಲ್ಲ, ಸೊ ಎಲ್ಲರ ಜೀವನದಲ್ಲಿ ಎಲ್ಲರಿಗೂ ಒಂದೇ ರೀತಿಯಾದಂಥ ಅನು ಅನುಕೂಲಗಳು ಇರುತ್ತೆ ಅನ್ನೋದು ಅದು ನಮ್ಮ ತಪ್ಪಾದ ಪರಿಕಲ್ಪನೆ. ಸ್ಮಿತಾ, ಸರಿ ಆಯಿತು. ಈಗ ನಾವು ಇಬ್ಬರು ಯಾವುದಕ್ಕೆಲ್ಲ ನಾವು ಸಂತೋಷವಾಗಿರ್ತೀವಿ ಅನ್ನೋದನ್ನ ಹಂಚ್ಕೊಳ್ಳೋಣವಾ ನಮ್ಮ ಫ್ರೆಂಡ್ಸ್ ಜೊತೆಗೆ? ಫ್ರೆಂಡ್ಸ್ ಹ್ಞೂ
ಸರಿ. ನನಗೆ ಫಸ್ಟ್ ಆಗಿ ತುಂಬ ಸಂತೋಷ ಆಗೋದಂದರೆ ನನ್ನ ತಂದೆ ತಾಯಿ ಜೊತೆ ಇರೋದು.
ಫಸ್ಟ್ ಓಕೆ. ನನಗೆ ಚಿಕ್ಕ ಮಕ್ಕಳ ಹತ್ರ ಮಾತಾಡ್ಬೇಕಾದ್ರೆ ನಂಗೆ ತುಂಬ ಸಂತೋಷ ಆಗುತ್ತೆ.
ನನಗೆ ಹೊಸ ಬಟ್ಟೆಗಳು ತಗೊಳ್ಳೋದ್ರಿಂದ ಸಂತೋಷ ಬರುತ್ತೆ.
ನನಗೂ ಅಷ್ಟೇ, ಒಂದು ಚಿಕ್ಕ ಚಿಕ್ಕ ವಸ್ತು ಆಗಿರ್ಬೋದು, ನಮಗೇನು ತುಂಬ ಅವಶ್ಯಕತೆ ಇದೆಯೋ ಅದನ್ನು ನಾವು ತಗೊಂಡಾಗ ಅದ್ರಲ್ಲಿ ನಾನು ಸಂತೋಷವನ್ನು ಕಾಣ್ತೀನಿ. ಅದು ಒಂದು ರೂಪಾಯಿ ಆಗಿರ್ಬೋದು ವಸ್ತು, ಬಟ್ ಅದು ಅವಶ್ಯಕತೆ ಇದ್ದಾಗ ಅದು ನಂಗೆ ತುಂಬ ತುಂಬ ಸಂತೋಷ ಕೊಡುತ್ತೆ.
ಓಕೆ,
ಓಕೆ <laughs> ಓಕೆ.
ನಾಲ್ಕು ಸಾರಿ ಓಕೆ ಆಯಿತು.
ನಿದ್ದೆ ಜಾಸ್ತಿ ಮಾಡಿದಾಗ ನಾನು ತುಂಬ ಸಂತೋಷ ಪಡ್ತೀನಿ.
ನಾನು ಚೆನ್ನಾಗಿ ತಿಂತೀನಿ.
<laughs> ಸೊ ಈಗ ಚಿಕ್ಕ ಚಿಕ್ಕ ವಿಷಯದಲ್ಲೂ ಕೂಡ ಸಂತೋಷವನ್ನು ನಾನು ಅನುಭವಿಸ್ತೀನಿ. ನೀನು?
ನಾನು ಕೂಡ.
ಸೊ ಈ ಒಂದು ಸ್ಪರ್ಧೆಯಲ್ಲಿ ಲೂಸರ್ ನಾನೇ. ಸೊ ಯಾಕೆ ನಾನು ಲೂಸರ್ ಆದೆ ಅಂತ ಹೇಳಿದ್ರೆ, ನಾಲ್ಕು ಸರಿ ಕಂಟಿನ್ಯೂಸ್ ಆಗಿ ಓಕೆ ಅಂತ ಹೇಳಿ ಏಮಾರ್ಬಿಟ್ಟೆ. ಅವಳನ್ನ ರೇ ಅವಳನ್ನ ಕಾಡ್ಸೋಣ ಅಂತ ಹೋದೆ, ಇಲ್ಲಿ ನಾನೇನೆ ಲೂಸರ್ ಆಗೋದೆ. ಸೊ ತಿನ್ನೋಣವಾ, ಸವಿಯೋಣ? ದೇವ್ರೇ.
ಬೈಟ್ ಅಷ್ಟು ಚಿಕ್ಕ ಬೈಟ್ ಅಲ್ಲ, ಬೈಟ್ ಅಗಿ ಅಗದು ನುಂಗ್ಬೇಕು.
ಅಗದಿ ನುಂಗು.
ಓಕೆ,
ಸೊ ಇವಾಗ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ನಮ್ಮಿಬ್ರಲ್ಲಿ ಒಬ್ಬರು ಇಂಗ್ಲಿಷ್ ವರ್ಡ್ ಹೇಳ್ತಾರೆ, ಅಂದರೆ ಇಂಗ್ಲಿಷ್ ಪದ ಹೇಳ್ತಾರೆ, ಇನ್ನೊಬ್ರು ಅದನ್ನು ಕನ್ನಡದಲ್ಲಿ ಹೇಳಬೇಕು. ಅದು ನಮ್ಮ ದಿನ ಯೂಸ್ ಮಾಡೋ ವರ್ಡ್ಸ್ ಆಗಿರ್ಬೋದು, ಇಲ್ಲ ನಮ್ಮ ಸುತ್ತಮುತ್ತಲಿರೋ ವರ್ಡ್ಸ್ ಆಗಿರ್ಬೋದು. ಆದರೆ ಒಬ್ರು ಅವರು ಐದು ಸೆಕೆಂಡ್ಗಿಂತ ಜಾಸ್ತಿ ನಿಮ್ಮ ಟೈಮ್ ತೊಗೋಬಾರ್ದು.
ತಗೋಬಾರ್ದು.
ಓಕೆ, ಸೊ
ಸೊ ಐದು ಸೆಕೆಂಡ್ಗಿಂತ ಜಾಸ್ತಿ ಯಾರು ಟ ಸಮಯ ತಗೊಳ್ತಾರೋ ಅವ್ರು ಕೂಡ ಲೂಸರ್ ಅಂತ ಹಾಕ್ತಾರೆ, ಅಂದರೆ ಅವರು ಸೋತೋಗ್ತಾರೆ. ಸೊ
ಅದೇ ಸೇಮ್ ರೂಲ್ಸ್, ಮೆಣಸಿನ್ಕಾಯಿ ತಿನ್ನಬೇಕು, ಗೆದ್ದವ್ರಿಗೆ ಚಾಕ್ಲೇಟ್ ಸಿಗುತ್ತೆ.
ಚಾಕ್ಲೇಟ್ ಸಿಗುತ್ತೆ. ಸೊ ಪಟ್ ಪಟ್ನೆ ನಾವು ಕ್ವಶನನ್ನು ಅಂದರೆ ಪದಗಳನ್ನು ನಾವು ಕೇಳಿದಾಗ ಇಂಗ್ಲೀಷಲ್ಲಿ ಅದು ಬದಲಿಗೆ ಉತ್ತರ ಬಂದು ಕನ್ನಡದಲ್ಲೇ ಆಗಿರಬೇಕು.
Okay,
ಸೊ ನೋಡೋಣವಾ? ಸೊ ಮೊದಲಿಗೆ ನನ್ನ ತಂಗಿ ನನ್ನ ಸ್ಮಿತಾ, ಅವಳು ನನಗೆ ಕೇಳ್ತಾಳೆ. ಸೊ ನಾನು ಎಷ್ಟು ನನಗೆ ಕನ್ನಡ ಗೊತ್ತಿದೆ ಅನ್ನೋದನ್ನು ನೋಡೋಣ. ಸ್ಟಾರ್ಟ್ ಮಾಡೋಣ, ಪ್ರಾರಂಭ ಮಾಡೋಣ. ಹ್ಞೂ, ಕೇಳು.
hair, hair,
ಕೂದಲು,
wire,
wire,
one. Okay, next, watch,
ಗಡಿಯಾರ,
eyes,
ಕಣ್ಣು,
sky,
ಆಕಾಶ,
ಲ್ಯಾಂಡ್,
ನೆಲ,
ಗ್ರೀನ್,
ಹಸಿರು. ಬೇಗ ಕೇಳಬೇಕು, ಕ್ವಶನ್ ಕೇಳೋರೇನ ಐದು ಸೆಕೆಂಡ್ಗಿಂತ ಜಾಸ್ತಿ ತಗೋತಾ ಹೋದಾರೆ ಸಮಯ.
ಕ್ಲೋತ್ಸ್,
ಬಟ್ಟೆ, ಬಟ್ಟೆಗಳು,
ರೈಟಿಂಗ್,
ಬರೆಯೋದು,
ಸಿಂಗಿಂಗ್.
ಗಾಯನ, ಹಾಡೋದು, ಹಾಡು. ಸೊ ಇವಾಗ ನನ್ನ ಒಂದು ಸಾಲು ಕೇಳ.
ನಿಮಗೆ ಆಲ್ರೆಡಿ ಫೋರ್ ಪಾಯಿಂಟ್ಸ್, ಅಂದರೆ ನಾನು ಫೈವ್ ಬಂದರೆ ಮಾತ್ರನೇ ನಾನು ಔಟ್.
ಸರಿ ಆಯಿತು, Okay ಅಣ್ಣ.
Okay, let's be.
ವಿಂಡೋ,
ಕಿಟಕಿ.
ಪೀಪಲ್ ಟ್ರೀ. ಕ್ಯಾಮ್ರಾಮನ್ ಮತ್ತೆ ಫೋಕಸ್ ಮಾಡ್ತಾ ಇದ್ದಾರೆ.
ಓಕೆ, ನನಗೆ ಗೊತ್ತಿಲ್ಲ.
ಬಿಲ್ಡಿಂಗ್,
ಬಿಲ್ಡಿಂಗ್. ಹಾಂ,
ಕಟ್ಟಡ.
ಕಟ್ಟಡ. Okay, fine.
ಬಟ್ಟೆ ಒಣಗಾಕೋ ವಯರ್ನ, ಅಬ್ಬಾ.
ತಂತಿ,
ಇನ್ಸೆಕ್ಟ್,
ಚಿರಳೆ, ಕಾಕ್ರೋಚ್ನ ಚಿರಳೆ ಅಂತಾರೆ ಹಾಗೆ.
ಹಾಂ. ಅನಿಮಲ್ಸ್,
ಪ್ರಾಣಿಗಳು,
ಹಾಂ. ಎಲ್ಲೋ,
ಪೀಲಿ, ಪೀ ನೋ ನನಗೆ ಹಿಂಗೆ ಕನ್ನಡ ಅಲ್ಲಿ ಬರುತ್ತೆ, ನನಗೆ ಹಿಂದಿಯಲ್ಲಿ ಬರ್ತಾ ಇದೆ, ಗೊತ್ತಿಲ್ಲ.
ಪೀನಾ. ಇಲ್ಲ ಇಲ್ಲ ಇಲ್ಲ, ಎಲ್ಲೋ ಗೊತ್ತಿಲ್ಲ.
ಹಲ್ದಿ, ಹಳದಿ, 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 ಹಳದಿ.
ಲಾಸ್ಟ್ ಪದ ಸ್ಟ್ರೀಟ್ ಲೈಟ್ ಏನಂತಾರೆ?
ಗೊತ್ತಿಲ್ಲ. ಓಕೆ, ಈ ಚಾಲೆಂಜಿಂದು ಲೂಸರ್ ಇವಳೇ ಸ್ಮಿತಾ.
ದಾರಿ ದೀಪ
ಸೊ ಈಗ ನನ್ನ ತಂಗಿ ತಿಂತಾಳೆ ಮೆಣಸಿನ್ಕಾಯಿ. ಹ್ಞೂ, ನನಗೆ ತಿನ್ನಿಸ್ದಲ್ಲ, ತಿನ್ನು ಇವಾಗ ನೀನು. ಏ, ಇನ್ನೂ ಸ್ವಲ್ಪ, ಇನ್ನೂ ಸ್ವಲ್ಪ, ಇನ್ನೂ ಸ್ವಲ್ಪ.
ನಿಮಗಿಂತ ಜಾಸ್ತಿನೇ ತಿಂತಾ ಇದ್ದೀನಿ.
ಹಾಂ ಹಾಂ ಆಯ್ತು, ತಿನ್ನು. ಇಷ್ಟಿಷ್ಟು ತಿಂತಿದ್ಯಾ? ಓಕೆ, ಹಾಂ ಸಾಕು, ಆಲ್ರೆಡಿ ತಿಂದಿದ್ದೀನಿ.
ನೀವು ತಿಂತೀರಾ? ನನಗೆ ಖಾರ ತಿಂದ ಅಭ್ಯಾಸ ಇದೆ guys, so no worries.
So ಸ್ನೇಹಿತರೆ, ಸೊ ವಿಡಿಯೋ ನೋಡಿದ್ರಲ್ಲ, ಸೊ ಹೀಗಾಯಿತು ನಮ್ಮ ವಿಡಿಯೋ. ಸೊ ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ.
And if you have any suggestions, ಏನಾದರೂ ತಪ್ಪಿದ್ರೆ ದಯವಿಟ್ಟು ನಮಗೆ ತಿಳಿಸಿ in comments. Okay guys, will meet you in the next video. Bye.
Bye, ಧನ್ಯವಾದಗಳು.
ಸ್ನೇಹಿತರೆ, ಕನ್ನಡ ಭಾಷೆಯನ್ನು ಬೆಳೆಸೋಣ, ಕನ್ನಡ ಭಾಷೆಯನ್ನು ಉಳಿಸೋಣ. ನೀವೆಲ್ಲ ವಿಡಿಯೋದಲ್ಲಿ ನೋಡಿದ ಹಾಗೆ ನಾನಾಗಲಿ ಸ್ಮಿತಾ ಆಗಲಿ ಗೆಲ್ಲಿಲ್ಲ, ಹಾಗಾಗಿನೇ ಚಾಕ್ಲೇಟ್ ಇಬ್ರಿಗೂ ಸಿಗಲಿಲ್ಲ. ಸದಾ ಖುಷಿಯಾಗಿರೋಣ, ಸದಾ ಸಂತೋಷವಾಗಿರೋಣ, ಕೀಪ್ ಸ್ಮೈಲಿಂಗ್ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching.